ಈ ಪ್ರಪಂಚದಲ್ಲಿ ಸುಖಕ್ಕೆ ಕಾರಣವಾಗಿರ್ತಕ್ಕಂತಹದ್ದು ಯಾವುದು ಅಂತಂದರೆ ಬೇರೆ ಯಾವ ವಿಧವಂತಹ ಐಶ್ವರ್ಯ ಇತ್ಯಾದಿಗಳಲ್ಲ. ಐಶ್ವರ್ಯ ಇತ್ಯಾದಿಗಳೆಲ್ಲ ಸುಖಕ್ಕೆ ಕಾರಣ ಅಂತ ಹೇಳುವುದಾದರೆ ಈ ಲೋಕದಲ್ಲಿ ಐಶ್ವರ್ಯ ಇರುವವರೆಲ್ಲರೂ ಸಹ ಸುಖವಾಗಿರಬೇಕಿತ್ತು. ಆದರೆ ಆ ಥರ ಇಲ್ಲ. ಐಶ್ವರ್ಯ ಇದ್ದವರೆಲ್ಲರೂ ಸುಖವಾಗಿಲ್ಲ. ಐಶ್ವರ್ಯದ ಜೊತೆಗೆ ಸು ಕಷ್ಟನೂ ಇದ್ದೇ ಇದೆ, ದುಃಖನೂ ಇದ್ದೇ ಇದೆ ತುಂಬ ಜನರಿಗೆ. ಐಶ್ವರ್ಯವೂ ಇದೆ ಹೌದು, ಆದರೆ ಅದ್ರ ಜೊತೆಗೆ ಕಷ್ಟ ಅನ್ನೋದು ದುಃಖ ಅನ್ನೋದು ಸಹ ಇದ್ದೇ ಇದೆ. ಯಾರಿಗೆ ಐಶ್ವರ್ಯ ಅನ್ನೋದು ಅಷ್ಟಿಲ್ವೋ ಆವಾಗ ಅವರು ಸುಖವಾಗಿರುವ ಹಾಗೆ ಇಲ್ಲ. ಆದರೂ ಆ ಥರನೂ ಇಲ್ಲ. ಐಶ್ವರ್ಯ ಇಲ್ಲದೆ ಸಾಮಾನ್ಯವಾಗಿ ಅವರಿಗೆ ಬೇಕಾದಷ್ಟಿದೆ ಅಷ್ಟೇ, ಆದರೂ ಅವರು ತುಂಬ ಸುಖವಾಗಿರುವುದನ್ನು ನಾವು ಪ್ರಪಂಚದಲ್ಲಿ ನೋಡ್ತಾನೆ ಇರ್ತೀವಿ. ಬೇಕಾದಷ್ಟು ಜನ ಇದ್ದಾರೆ. ಆದ್ದರಿಂದ ಬರೀ ಐಶ್ವರ್ಯ ಇತ್ಯಾದಿಗಳಿಂದ ಮಾತ್ರವೇ ನಮಗೆ ಸುಖ ಅನ್ನೋದು ಸಿಕ್ಕುವುದಿಲ್ಲ. ಇದೆಲ್ಲವೂ ಇದ್ರೂ ಸಹ ಆ ಪುಣ್ಯ ಅನ್ನೋದೊಂದಿದ್ರೆ ಮಾತ್ರ ನಾವು ಸುಖವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಪುಣ್ಯ ಅನ್ನೋದು ನಮ್ಮ ಜೊತೆಗಿಲ್ಲ, ಪುಣ್ಯವನ್ನು ನಾವು ಮಾಡಿಲ್ಲ ಅಂತಂದರೆ ನಮ್ಮ ಹತ್ರ ಎಷ್ಟೇ ಐಶ್ವರ್ಯ ಇದ್ರೂ, ಪೂರ್ತಿ ಐಶ್ವರ್ಯದ ಮಧ್ಯದಲ್ಲೇ ನಾವಿದ್ರೂ ಸಹ ಒಂದೇ ಒಂದು ಕ್ಷಣ ಸುಖವಾಗಿರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದಕ್ಕೆ ಬೇಕಾದಷ್ಟು ಉದಾಹರಣೆಗಳು ಲೋಕದಲ್ಲಿವೆ. ಆದ್ದರಿಂದ ನಾವು ತಿಳ್ಕೊಳ್ಳಬೇಕಂತಹ ವಿಷಯ ಏನು ಅಂತಂದರೆ, ನಾವು ಸುಖವಾಗಿರುವುದಕ್ಕೆ ಕಾರಣ ನಾವು ಮಾಡಿರ್ತಕ್ಕಂತಹ ಪುಣ್ಯ. ಪುಣ್ಯ ಅಂತಂದರೆ ಈಗ ಹೇಳಿದಂತೆ ಭಗವಂತ ನಮಗೆ ಯಾವ ಒಂದು ಸಾಮರ್ಥ್ಯವನ್ನು ಕೊಟ್ಟಿದ್ದಾನೋ ಆ ಸಾಮರ್ಥ್ಯವನ್ನು ಉಪಯೋಗಿಸಿ ನಾವು ಒಳ್ಳೆ ಕೆಲಸಗಳನ್ನು ಮಾಡಿದಾಗ ನಮಗೆ ಪುಣ್ಯ ಪ್ರಾಪ್ತಿ ಅನ್ನೋದುಂಟಾಗುತ್ತೆ. ಆ ಪುಣ್ಯವು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ಅದು ಬರೀ ಈ ಶರೀರಕ್ಕೆ ಮಾತ್ರ ಸೀಮಿತ ಅಲ್ಲ. ಅದು ಈ ಶರೀರದಲ್ಲಿದ್ದರೂ, ಈ ಶರೀರವನ್ನು ಬಿಟ್ಟರು, ಇನ್ನೊಂದು ಶರೀರಕ್ಕೆ ಹೋದರು, ಇನ್ನೊಂದು ಜನ್ಮಕ್ಕೆ ಹೋದರು, ಇನ್ನೊಂದು ಲೋಕಕ್ಕೆ ಹೋದರೂ ಸಹ ಅದು ಆ ಪುಣ್ಯ ಅನ್ನೋದು ಯಾವಾಗಲೂ ನಮ್ಮ ಜೊತೆಗಿರುತ್ತೆ. ನಮಗೆ ಎಲ್ಲಿದ್ದರೂ ಸಹ ಸುಖವಾಗಿರುವುದಕ್ಕೆ ಕಾರಣ ಆಗುತ್ತೆ.